ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಇನ್ನು ಇನ್ನು ಹೆಚ್ಚಿನ ಮಾಹಿತಿಗಳಿಗಾಗಿ, ಹೆಚ್ಚಿನ ವಿಡಿಯೋಗಳಿಗಾಗಿ ವೀಕ್ಷಣೆ ಮಾಡ್ತಾಯಿರಿ Kannada legal awareness YouTube channel. ಹಾಗೂ ಇತರರಿಗೂ ಹಂಚಿಕೆ ಮಾಡಿ, ಇತರರಿಗೂ ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ನೀವು ಏನು ಕಾನೂನಿನ ಬಗ್ಗೆ ಅರಿವು ಮತ್ತು ಜ್ಞಾನವನ್ನು ತಗೊಂಡಿದ್ದೀರೋ ಇತರರಿಗೂ ಸಹ ತಲುಪುವಂತಾಗಲಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇವತ್ತಿನ ಪ್ರಮುಖವಾದ ಟಾಪಿಕ್ ಏನಂತ ಹೇಳಿದ್ರೆ, ಪತ್ನಿ ಪೀಡಿತ ಗಂಡಂದಿರ ಹಕ್ಕುಗಳು ಏನೇನು, ಅವರಿಗೆ ಯಾವ ರೀತಿಯಾದ ಒಂದು ಸಂರಕ್ಷಣೆ ಇದೆ ಅಂತ ಇವತ್ತಿನ ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನನಗೆ ಹಲವಾರು ಮಂದಿ ನನ್ನ ಹಳೆಯ ವಿಡಿಯೋಗಳನ್ನೆಲ್ಲ ನೋಡಿ ನನ್ನ ಕೇಳಿದರು, ಯಾಕೆ ಬರೀ ಹೆಣ್ಮಕ್ಳ ಬಗ್ಗೆನೇ ವಿಡಿಯೋ ಮಾಡ್ತೀರಾ, ಗಂಡು ಮಕ್ಕಳು ನಾವಿದ್ದೀವಿ, ನಮಗೋಸ್ಕರನೂ ವಿಡಿಯೋ ಮಾಡಿ, ನಮಗೂ ರಕ್ಷಣೆ ಇದೆ, ನಮಗೇನು ರಕ್ಷಣೆ ಇದೆ ಅದ್ರ ಬಗ್ಗೆ ಎಲ್ಲ ತಿಳಿಸ್ಕೊಡಿ, ಕಾನೂನು ಇರೋದೇ ಹೆಣ್ಮಕ್ಳಿಗೋಸ್ಕರನ, ಹೆಣ್ಮಕ್ಳು ರಕ್ಷಣೆಗೋಸ್ಕರನ, ಗಂಡು ಮಕ್ಕಳು ರಕ್ಷಣೆಗೇನೂ ಇಲ್ವೇ ಇಲ್ವಾ, ಹೆಣ್ಮಕ್ಳು ಏನು ಬೇಕಾದ್ರೂ ಮಾಡ್ಬೋದಾ, ಗಂಡು ಮಕ್ಕಳು ಏನೂ ಮಾಡೋಂಗಿಲ್ವಾ, ಅದ್ರ ಬಗ್ಗೆ ಎಲ್ಲ ವಿಡಿಯೋ ಮಾಡಿ ಅಂತೆಲ್ಲ ಕೇಳಿದ್ರಿ. ಹಾಗಾಗಿ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಹೆಣ್ಮಕ್ಳಿಗೆ ಯಾವ ರೀತಿ ಒಂದು ರಕ್ಷಣೆ ಇದೆ, ಯಾವ ಯಾವ ರೀತಿ ಒಂದು ಕಾನೂನು ಇದೆ, ಗಂಡು ಮಕ್ಕಳಿಗೂ ಸಹ ಅದೇ ರೀತಿಯ ಒಂದು ರಕ್ಷಣೆ, ಅದೇ ರೀತಿಯ ಒಂದು ಕಾನೂನು ಇದೆ ಅಂತ ಹೇಳ್ಬೋದು ಸ್ನೇಹಿತರೆ. ಯಾಕೆಂದರೆ ನಮ್ಮ ಭಾರತೀಯ ಸಂವಿಧಾನದಲ್ಲಿ ಯಾವುದೇ ರೀತಿಯ ಒಂದು ಲಿಂಗ ತಾರತಮ್ಯವನ್ನು ಮಾಡದೆ ಎಲ್ಲರನ್ನೂ ಸಹ ಒಂದೇ ರೀತಿಯಾಗಿ ನೋಡಿ ಅಂತ ನಮ್ಮ ಸಂವಿಧಾನದಲ್ಲೇ ಹೇಳಿದ್ದಾರೆ. ಹಾಗಾಗಿ ಯಾರನ್ನೂ ಸಹ ಗಂಡಾಗಲಿ ಹೆಣ್ಣಾಗಲಿ ಯಾರೂ ಸಹ ಬೇರೆ ಬೇರೆ ಅಲ್ಲ, ಬೇರೆ ಬೇರೆ ಥರ ತಾರತಮ್ಯ ಮಾಡಬಾರ್ದು ಅಂತ ಹೇಳಿ ಸಂವಿಧಾನದಲ್ಲೇ ಹೇಳಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಮ ವಿರುದ್ಧ ಯಾರಾದರೂ ನಿಮ್ಮ ಹೆಂಡತಿ ಏನಾದ್ರು ನಿಮ್ಮ ವಿರುದ್ಧ ಏನಾದ್ರು ಕೇಸನ್ನು ದಾಖಲಾಸು ಮಾಡಿದ್ರೆ, ಎಕ್ಸಾಂಪಲ್ಲು ಡೌರಿ ಹ್ಯಾರಾಸ್ಮೆಂಟ್ ಇರ್ಬೋದು, ಡೊಮೆಸ್ಟಿಕ್ ವೈಲೆನ್ಸ್ ಆಗಿರ್ಬೋದು, ಅಥವಾ ಡೈವರ್ಸ್ಗೆ ಹಾಕಿರ್ಬೋದು, ಅಥವಾ ಅದು ಕೌಟುಂಬಿಕ ದೌರ್ಜನ್ಯದಲ್ಲಿ ಒಂದು ಹಾಕಿರ್ಬೋದು, ಜೀವನಾಂಶಕ್ಕೆ ಹಾಕಿರ್ಬೋದು, ಅಥವಾ ನಿಮ್ಮ ವಿರುದ್ಧ ಫೋರ್ಜ್ ಫೇಕ್ ಕಂಪ್ಲೇಂಟ್ಸನ್ನು ಕೊಟ್ಟಿರ್ಬೋದು. ಅಂಥ ಸಂದರ್ಭದಲ್ಲಿ ನೀವು ಏನೇನು ಎಲ್ಲ ಮಾಡ್ಬೋದು, ನಿಮ್ಗೆ ಏನೇನೆಲ್ಲ ರಕ್ಷಣೆಗಳಿದೆ ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ ಈ ದಿನ. ನೀವು ಈ ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ ಸ್ನೇಹಿತರೆ. ಮೊದಲಿಗೆ ನಿಮಗೆ ಯಾವ್ದಾದ್ರು ಒಂದು ಕೇಸ್ ಹಾಕಿ ನಿಮಗೆ ಏನಾದ್ರು ಕೋರ್ಟಿಂದ ಸಮನ್ಸ್ ಬಂತು ಅಂತ ಹೇಳಿದ್ರೆ, ಮೊದಲನೇ ಸ್ಟೆಪ್ ನೀವೇನು ಮಾಡಬೇಕು ಅಂದರೆ, ಯಾರು ಒಬ್ಬರನ್ನ ವಕೀಲರನ್ನ ನೇಮಕ ಮಾಡಬೇಕು. ಯಾರು ಒಬ್ಬೊಬ್ಬರು ವಕೀಲರನ್ನ ಭೇಟಿ ಮಾಡಿ, ನನಗೆ ಈ ಥರ ಕೋರ್ಟಿಂದ ಸಮನ್ಸ್ ಬಂದಿದೆ, ಈ ಥರ ನನ್ನ ಹೆಂಡತಿ ನನ್ನ ವಿರುದ್ಧ ಈ ಥರ ಒಂದು ಕೇಸ್ ಹಾಕಿದ್ದಾಳೆ ಅಂತ ಹೇಳಿ ಒಂದು ಸಮನ್ಸನ್ನು ಕೊಟ್ಟಿದ್ದೆ ಆದರೆ ಅದರಲ್ಲಿ ಏನೆಲ್ಲ ಒಂದು ಇದೆ ನೋಡಿ ನಿಮಗೆ ಅವರಿಂದ ಕಾನೂನಿನ ಸಲಹೆನ ಪಡ್ಕೋಬೇಕು ನೀವು. ಯಾವ ರೀತಿ ಕಾನೂನಿನಲ್ಲಿ ಆಗು ಹೋಗುಗಳಿದೆ, ಅವ್ರು ಏನು ಕೇಸ್ ಹಾಕಿದರೆ ಆ ಕೇಸಿಂದ ನೀವು ಯಾವ ರೀತಿ ಬಚಾವಾಗ್ಬೋದು, ನಿಮ್ದೇನಾದ್ರು ತಪ್ಪಿದೆಯಾ ಅಥವಾ ನಿಮ್ಮದೇನು ತಪ್ಪಿಲ್ವಾ, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಮಾಹಿತಿಯನ್ನು ನೀವು ಅವರ ನಿಮ್ಮ ವಕೀಲರಿಗೆ ಹೇಳಿದ್ರೆ ಅವ್ರು ಮುಂದಿನ ಸ್ಟೆಪ್ಸ್ ಏನೇ ತಗೋತಾರೆ. ಒಂದು ವೇಳೆ ನಿಮ್ಮ ವಿರುದ್ಧ ಒಂದು ಡೌರಿ ಹರಾಸ್ಮೆಂಟ್ ಕೇಸ್ ಹಾಕಿದರೆ, ಫೋರ್ ನೈಂಟಿ ಏಯ್ಟ್ ಪ್ರಕರಣವನ್ನು ದಾಖಲು ಮಾಡಿದರೆ ಅಂತ ಸಂದರ್ಭದಲ್ಲಿ ಮೊದಲಿಗೆ ನೀವು ಒಂದು ಬೇಲನ್ನು ತಗೋಬೇಕಾಗತ್ತೆ, ಒಂದು ಜಾಮೀನನ್ನು ತಗೋಬೇಕಾಗತ್ತೆ. ಯಾಕಂತ ಹೇಳಿದ್ರೆ ನೀವು ಒಂದು ಕೇಸನ್ನು ಕಂಟೆಸ್ಟ್ ಮಾಡ್ತೀನಿ ಅಂತ ಹೇಳಿದ್ರೆ, ನಿಮ್ಮದೇನು ತಪ್ಪಿಲ್ಲ ಅಂತ ಹೇಳಿದ್ರು ಒಂದು ಸುಳ್ಳು ಕೇಸನ್ನು ಹಾಕಿದರೆ ಅಂತ ಹೇಳಿದ್ರೆ, ಅಂಥ ಸಂದರ್ಭದಲ್ಲಿ ನೀವು ನಿಮ್ಮ ನಿಮ್ಮ ಹಕ್ಕನ್ನು ಹೋರಾಟ ಮಾಡಬೇಕು ಅಂತ ಹೇಳಿದ್ರೆ ನೀವು ಮೊದಲಿಗೆ ಜಾಮೀನನ್ನು ತಗೋಬೇಕು. ಯಾಕಂದ್ರೆ ಜಾಮೀನು ತಗೊಂಡ್ರೆ ಮಾತ್ರನೇ ನೀವು ಮುಂದಿನ ಸ್ಟೆಪ್ ಹಾಕೋಕ್ಕೋಗೋದು, ಇಲ್ಲಾಂದರೆ ನೀವು ಸ್ಟೆಪ್ ಹಾಕೋಕ್ಕೋಗೋದಿಲ್ಲ. ಒಂದು ವೇಳೆ ನೀವು ಅರೆಸ್ಟ್ ಆಗಿಬಿಟ್ರೆ ನೀವು ಜೈಲಲ್ಲೇ ಕೊಳಿಬೇಕಾಗತ್ತೆ ಜಾಮೀನು ತೊಗೊಂಡಿಲ್ಲ ಅಂತ ಹೇಳಿದ್ರೆ. ಒಂದು ವೇಳೆ ನೀವು ಅರೆಸ್ಟ್ ಆಗೋ ಒಂದು ಭೀತಿ ನಿಮ್ಮಲ್ಲಿದ್ದರೆ ಆಂಟಿಸಿಪೇಟ್ರಿ ಬೇಲ್ ಅಪ್ಲಿಕೇಶನ್ ಹಾಕ್ಕೊಂಡು ನೀವು ನ್ಯಾಯಾಲಯಕ್ಕೆ ಒಂದು ಅರೆಸ್ಟ್ ಆಗದೇ ಒಂದು ಬೇಲನ್ನು ತಗೊಂಡು ನಂತರ ನೀವು ಏನಿದೆ ಕೋರ್ಟಲ್ಲಿ ಕಂಟೆಸ್ಟ್ ಮಾಡ್ಬೋದು ಸ್ನೇಹಿತರೆ. ಒಂದು ವೇಳೆ ನಿಮ್ಮ ವಿರುದ್ಧ ಯಾವ್ದಾದ್ರು ಒಂದು ಆದೇಶನ ಮಾಡಿದರೆ, ನ್ಯಾಯಾಲಯದಲ್ಲಿ ಒಂದು ನಿಮ್ಮ ವಿರುದ್ಧ ಒಂದು ಆದೇಶನ ಪಡ್ಕೊಂಡಿದ್ದೇ ಆದರೆ ನಿಮ್ಮ ಹೆಂಡತಿ ಅವರು ಅವರ ವಿರುದ್ಧ ನೀವು ಮೇಲಿನ ಕೋರ್ಟಿಗೆ ಹೋಗ್ಬಿಟ್ಟು ಆ ಆದೇಶನ ಸ್ಟೇ ಸಹ ಮಾಡಿಸ್ಬೋದು. ಅದು ಸಹ ನಿಮಗೆ ಹಕ್ಕಿದೆ. ನಿಮ್ಮ ವಿರುದ್ಧ ಯಾವ್ದಾದ್ರು ಒಂದು ಆದೇಶ ನ್ಯಾಯಾಲಯದಲ್ಲಿ ಆಗಿದೆ ಅಂತ ಹೇಳಿದ್ರೆ ಅದನ್ನು ಸ್ಟೇ ಮಾಡಿಸುವ ಒಂದು ಹಕ್ಕು ಸಹ ನಿಮಗಿದೆ. ಒಂದು ವೇಳೆ ನಿಮ್ಮ ವಿರುದ್ಧ ಯಾವುದೋ ಒಂದು ಕೇಸನ್ನು ಹಾಕ್ಬಿಟ್ಟಿದ್ರೆ, four ninety eight K S case ಹಾಕಿದ್ದಾರೆ, ವರದಕ್ಷಿಣೆ ಕಿರುಕುಳ ಕೊಟ್ಟಿದ್ದಾರೆ ಅಂತ ಹಾಕಿದ್ದಾರೆ ಅಂತ ಹೇಳಿದರೆ, ನೀವು ಯಾವುದೇ ರೀತಿ ತಪ್ಪು ಮಾಡಿಲ್ಲ, ಆದರೂ ನಿಮ್ಮ ಮೇಲೆ ವರದಕ್ಷಿಣೆ ಕೇಳಿದ್ದಾರೆ ಅಂತ ಏನಾದ್ರು ಒಂದು ಸುಳ್ಳು ಕಂಪ್ಲೇಂಟನ್ನು ಕೊಟ್ಟಿದ್ದೆ ಆದರೆ ಅಂಥ ಸಂದರ್ಭದಲ್ಲಿ ನೀವು ಹೈಕೋರ್ಟಲ್ಲಿ ಒಂದು ಒಂದು ಅಪ್ಲಿಕೇಶನ್ನ ಫೈಲನ್ನು ಫೈಲ್ ಮೂವ್ ಮಾಡಿಕೊಂಡು ಅಲ್ಲಿ ನೀವು ಅದನ್ನು ಕ್ವಾಶಿಂಗ್ ಸಹ ಕೇಳ್ಬೋದು. ಆ ಎಫ್ ಐ ಆರ್ ಏನಿದೆ ಆ ಎಫ್ ಐ ಆರ್ನ ವಜಾ ಮಾಡಿ, ನಂದೇನು ತಪ್ಪಿಲ್ಲ, ನಾವು ವರದಕ್ಷಿಣೆ ಕಿರುಕುಳ ಕೇಳಿಲ್ಲ, ಈ ಕಂಪ್ಲೇಂಟ್ ಕೊಟ್ಟಿದ್ದ ದಿನಾಂಕದಂದು ಆ ಸಮಯದಂದು ನಾನು ಊರಲ್ಲೇ ಇರಲಿಲ್ಲ ಅಥವಾ ಕೆಲಸದಲ್ಲಿದ್ದೆ, ಎಲ್ಲೋ ಒಂದು ಕಡೆ ಇದ್ದೆ, ಬೇರೆ ಕಡೆ ಇದ್ದೆ, ಅದೇನಿದೆ ಅದು ಡಾಕ್ಯುಮೆಂಟ್ರಿ ಎವಿಡೆನ್ಸ್ ತೋರಿಸಿದ್ರೆ ನೀವೇನು ತಪ್ಪು ಮಾಡಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಏನು ಎಫ್ ಐ ಆರ್ ಹಾಕಿದ್ದಾರೆ ನಿಮ್ಮ ವಿರುದ್ಧ ಒಂದು ಫಾಲ್ಸ್ ಅಲಿಗೇಷನ್ ಮಾಡಿ ಒಂದು ಎಫ್ ಐ ಆರ್ ಹಾಕಿದರೆ ಆ ಎಫ್ ಐ ಆರ್ನ ಕ್ವಾಶ್ ಸಹ ಮಾಡಿಸ್ಬೋದು, ಅದನ್ನು ವಜಾ ಕೂಡ ಮಾಡಿಸ್ಬೋದು. ಒಂದು ವೇಳೆ ನಿಮ್ಮ ನಿಮ್ಮ ಪರವಾಗಿ ಅದು ವಜಾ ಆಗಿದ್ದೇ ಆದರೆ ನೀವು ಅವರ ನಿಮ್ಮ ಹೆಂಡತಿಯ ವಿರುದ್ಧನೇ ಇನ್ನೊಂದು ಕ್ರಿಮಿನಲ್ ಕೇಸನ್ನು ದಾಖಲಿಸ್ಬೋದು. ನನ್ನ ಮೇಲೆ ಈ ಥರ ಸುಳ್ಳು ಕೇಸ್ ಹಾಕಿದ್ದಾರೆ, ನಾನು ಯಾವುದೇ ರೀತಿ ತಪ್ಪು ಮಾಡಿಲ್ಲ, ಹಾಗಾಗಿ ಆದರೂ ಸಹ ಈ ಥರ ಸುಳ್ಳು ಕೇಸ್ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ನೀವು ರಿವರ್ಸು ಉಲ್ಟಾ ಕ್ರಿಮಿನಲ್ ಕೇಸ್ ಸಹ ಕೊಡ್ಬೋದು. ಆ ಹಕ್ಕನ್ನು ಸಹ ಹೊಂದಿರುತ್ತೆ. ಒಂದು ವೇಳೆ ನಿಮ್ಮ ಲೋಯರ್ ಕೋರ್ಟಲ್ಲಿ ಈ ಬೇರೆ ಯಾವ್ದಾರ ಕೇಸಲ್ಲಿ ಮೇಂಟೆನೆನ್ಸ್ ಆರ್ಡರ್ ಆಗಿದ್ದು ಅಥವಾ ಡೈವರ್ಸ್ ಕೇಸ್ ಆಗಿದ್ದು ಅಥವಾ ರೆಸ್ಟಿಟ್ಯೂಷನ್ ಆಫ್ ಕಾಂಜುಗಲ್ ರೈಟ್ಸ್ ಒಂದು ಹಾಕಿ ನಿಮ್ಮ ವಿರುದ್ಧ ಒಂದು ಆದೇಶನ ಪಡ್ಕೊಂಡಿದ್ದೆ ಆದರೆ ಅಂಥ ಸಂದರ್ಭದಲ್ಲಿ ನಿಮಗೆ ಅಪೀಲನ್ನು ಹಾಕುವ ಒಂದು ಅಧಿಕಾರ ವ್ಯಾಪ್ತಿಯೂ ಸಹ ಇರುತ್ತೆ. ಯಾವ ಆದೇಶ ಯಾವ ನ್ಯಾಯಾಲಯದಲ್ಲಿ ಒಂದು ನಿಮ್ಮ ವಿರುದ್ಧ ಒಂದು ಆದೇಶನ ಮಾಡಿರುತ್ತೋ ಆ ನ್ಯಾಯಾಲಯಕ್ಕಿಂತ ಮೇಲ್ಪಟ್ಟ ನ್ಯಾಯಾಲಯ, ನಿಮಗೆ ಫ್ಯಾಮಿಲಿ ಕೋರ್ಟ್ ಆದರೆ ನಿಮಗೆ ಹೈಕೋರ್ಟ್ಗೆ ಬರಬೇಕು. ಹೈಕೋರ್ಟಿನಲ್ಲಿ ಒಂದು ಅಪೀಲನ್ನು ಫೈಲ್ ಮಾಡಿ ನನಗೆ ಈ ಥರ ಅನ್ಯಾಯ ಆಗಿದೆ, ನಾನು ಯಾವುದೇ ರೀತಿ ತಪ್ಪು ಮಾಡಿಲ್ಲ, ಆದರೂ ಸಹ ಒಂದು ಸುಳ್ಳು ಕೇಸ್ ಹಾಕಿ ನನ್ನ ವಿರುದ್ಧ ಒಂದು ಮೇಂಟೆನೆನ್ಸ್ ಆರ್ಡ್ರು ಅಥವಾ ಜ ಡೈವರ್ಸ್ ಆರ್ಡ್ರು ಅಥವಾ ರೆಸ್ಟಿಟ್ಯೂಷನ್ ಕಾಂಜು ಕಾಂಜುಗಲ್ ರೈಟ್ಸಲ್ಲಿ ಅಂತ ಒಂದು ಆರ್ಡ್ರನ್ನು ತಗೊಂಡಿದ್ರೆ ಅದರ ವಿರುದ್ಧ ಸಹ ನೀವು ಹೈಕೋರ್ಟಲ್ಲಿ ಫೈಟ್ ಮಾಡ್ಬೋದು. ನಿಮಗೆ ಹೈಕೋರ್ಟಲ್ಲಿ ಫೈಟ್ ಮಾಡುವ ಸಂಪೂರ್ಣ ಅಧಿಕಾರ ಸಹ ನಿಮಗಿರುತ್ತೆ. ಹಾಗಾಗಿ ನಾವು ಗಂಡು ಮಕ್ಕಳು ನಮಗೇನೂ ಅಧಿಕಾರ ಇಲ್ಲ ಅಂತೆಲ್ಲ ನೀವು ಚಿಂತೆ ಪಡೋಂಗಿಲ್ಲ. ನಿಮಗೂ ಸಹ ಅವ್ರಿಗೆ ಯಾವುದು ಏನೆಲ್ಲ ಅಧಿಕಾರ ಇದೆ ನಿಮಗೂ ಸಹ ಅದೇ ರೀತಿಯಾದ ಅಧಿಕಾರಗಳಿದೆ. ನೀವು ಸರಿಯಾದ ರೀತಿಯಲ್ಲಿ ಅದನ್ನು ಬಳಸ್ಕೋಬೇಕು. ನೀವು ಸರಿಯಾದ ರೀತಿ ಬಳಸ್ಕೊಳ್ದೇನೆ ನೀವು ನನಗೆ ಅದು ಯಾವುದೂ ಅಧಿಕಾರ ಇಲ್ಲ, ನನಗೆ ಮೋಸ ಮಾಡಿದರೆ ನನ್ನ ಹೆಂಡ್ತಿ, ನನ್ನ ಮೇಲೆ ಕೆಟ್ಟ ಕೆಟ್ಟ ಸುಳ್ಳು ಸುಳ್ಳು ಕೇಸೆಲ್ಲ ಹಾಕಿದ್ದಾರೆ, ನನಗೆ ಯಾರೂ ನನಗೆ ಅನ್ಯಾಯ ತಡೆಯೋರೇ ಇಲ್ಲ ಅಂತ ಹೇಳಿದ್ರೆ, ನೀವು ಮುಂದೆ ಬಂದರೆ ತಾನೇ ನಾವು ಅನ್ಯಾಯ ತಡೆಯೋದು. ನೀವು ಮುಂದೆನೇ ಬರಲಿಲ್ಲ, ನೀವೇನು ಕೇಳಲಿಲ್ಲ ಅಂತ ಹೇಳಿದ್ರೆ ಸುಮ್ಮನೆ ಎಲ್ಲೋ ಒಂದು ಕಡೆ ಕೂತ್ಕೊಂಡು ನಿಂತ್ಕೊಂಡು ನನ್ನ ಹೆಂಡ್ತಿ ಈ ಥರ ಮಾಡಿದಾಳೆ, ಹೆಂಡ್ತಿ ಈ ಥರ ಮಾಡಿದಾಳೆ ಅಂತ ಅಂದ್ಕೊಂಡು ಸುಮ್ಮನೆ ಕೂತಿದ್ರೆ ಏನೂ ಮಾಡೋಕ್ಕೋಗಲ್ಲ. ನ್ಯಾಯಾಲಯಕ್ಕೆ ಬಂದು ನಿಮ್ಮ ನಿಮ್ಮದೇನಿದೆ, ನಿಮ್ಮ ವರ್ಷನೇ ಇದೆ, ನಿಮ್ಮ ಅಬ್ಜೆಕ್ಷನೇ ಇದೆ, ನಿಮ್ಗೇನು ಅನ್ಯಾಯ ಆಗ್ತಾಯಿದೆ ಅಂತ ನ್ಯಾಯಾಲಯದ ಮುಂದೆ ಬಂದು ನಿಂತ್ಕೊಂಡ್ರೇ ನಿಮಗೆ ನ್ಯಾಯ ಸಿಗೋದು, ಇಲ್ಲಾಂದ್ರೆ ನ್ಯಾಯ ಸಿಗೋದಿಲ್ಲ. ಒಂದು ವೇಳೆ ಸ್ನೇಹಿತರೆ, ನೀವು ಯಾವುದೋ ಕೆಲಸ ಮಾಡ್ತಾ ಇರ್ತೀರಾ, ಎಕ್ಸಾಂಪಲ್ ಒಂದು ಐದು ಸಾವಿರ ಹತ್ತು ಸಾವಿರ ಸಂಪಾದನೆ ಮಾಡ್ತಾ ಇರ್ತೀರಾ, ನಿಮ್ಮ ಹೆಂಡ್ತಿ ಒಂದು ಗೌರ್ಮೆಂಟ್ ಅಪಾಯಿಂಟಲ್ಲಿ ಇರ್ತಾರೆ ಅಂದ್ಕೊಳ್ಳಿ, ಅಥವಾ ನಿಮ್ಗಿಂತ ಹೆಚ್ಚಿನ ಸಂಪಾದನೆ ಮಾಡ್ಕೊಂಡಿರ್ತಾರೆ, ಒಂದು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಸಂಪಾದನೆ ಮಾಡ್ತಾಯಿದ್ದಾರೆ ಅಂದ್ಕೊಳ್ಳಿ, ನಿಮಗೆ ನಿಮ್ಮ ಜೀವನ ನಿರ್ವಹಣೆ ಮಾಡೋಕ್ಕೆ ನಿಮ್ಮಿಂದ ಸಾಧ್ಯ ಆಗ್ತಾ ಇಲ್ಲ ಅಂಥ ಸಂದರ್ಭದಲ್ಲಿ ನೀವು ಉಲ್ಟಾ ನಿಮ್ಮ ಹೆಂಡತಿ ಹತ್ರನೇ ನೀವು ಒಂದು ಮೇಂಟೆನೆನ್ಸ್ ಆರ್ಡ್ರನ್ನ ಪಡ್ಕೋಬೋದು. ನಿಮ್ಮ ಹೆಂಡ್ತಿಯಿಂದಲೇ ನೀವು ಮೇಂಟೆನೆನ್ಸ್ ಕಟ್ಟಿಸ್ಬೋದು. ನೀವು ಅದಕ್ಕೆ ಸರಿಯಾದ ಒಂದು ದಾಖಲಾತಿ ಕೊಟ್ಟರೆ ಅವ್ರು ಎಲ್ಲಿ ಕೆಲಸ ಮಾಡ್ತಾರೆ, ಏನು ಕೆಲಸ ಮಾಡ್ತಾರೆ, ಎಷ್ಟು ಸಂಪಾದನೆ ಮಾಡ್ತಾರೆ, ನೀವೇನು ಕೆಲಸ ಮಾಡ್ತೀರಾ, ನೀವೆಷ್ಟು ಸಂಪಾದನೆ ಮಾಡ್ತೀರಾ, ನಿಮ್ಮ ವಿದ್ಯಾರ್ಹತೆ ಏನು, ಅವರು ಏನು ಎಜುಕೇಷನ್ ಮಾಡಿದ್ದಾರೆ, ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನ್ಯಾಯಾಲಯಕ್ಕೆ ಕೊಟ್ಟರೆ, ಮತ್ತು ನಿಮ್ಮ ಹೆಂಡತಿ ನಿಮಗೆ ಯಾಕೆ ಮೇಂಟೆನೆನ್ಸ್ ಕೊಡಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೊಟ್ಟರೆ ಖಂಡಿತವಾಗ್ಲೂ ನೀವು ಅವರಿಂದನೇ ಮೇಂಟೆನೆನ್ಸ್ ಪಡ್ಕೋಬೋದು. ಅದಕ್ಕೂ ಸಹ ನಿಮ್ಗೆ ಅಧಿಕಾರ ಇದೆ. ಗಂಡ ಮಾತ್ರ ಮೇಂಟೆನೆನ್ಸ್ ಕೊಡಬೇಕು, ಹೆಂಡತಿ ಕೊಡೋಂಗಿಲ್ಲ ಅನ್ನೋದೇನಿಲ್ಲ. ಅವರ ಸಂಪಾದನೆಯ ಅನುಗುಣವಾಗಿ ನೀವು ಒಂದು ಮೇಂಟೆನೆನ್ಸ್ ಆರ್ಡರ್ನ ಪಡ್ಕೋಬೋದು ಅಂತ ಹೇಳ್ಬೋದು. ಇನ್ ಕೇಸ್ ನೀವು ಯಾವುದೋ ಒಂದು ಸೆಲ್ಫ್ ಅಕ್ವೈರ್ಡ್ ಪ್ರಾಪರ್ಟಿ ತೊಗೊಂಡಿರ್ತೀರ, ನಿಮ್ಮ ಹೆಸರಲ್ಲೇ ನೀವೇ ಸಂಪಾದನೆ ಮಾಡಿ ದುಡಿದು ಕಷ್ಟಪಟ್ಟು ಬೆವರು ಸುರಿಸಿ ದುಡಿದು ತಗೊಂಡಿರ್ತೀರ ಅಂದ್ಕೊಳ್ಳಿ, ಆ ಪ್ರಾಪರ್ಟಿನ ನಿಮ್ಮ ಹೆಂಡ್ತಿ ಕೇಳೋಕೆ ಬರೋದಿಲ್ಲ. ಅವ್ರಿಗೆ ಒಂದು ಅವ್ರ ಪ್ರಾಪರ್ಟಿ ಅವ್ರ ಹೆಸ್ರಿಗೆ ಮಾಡಬೇಕು ಅನ್ನೋದು ಏನಿಲ್ಲ. ಯಾವ ನ್ಯಾಯ ನ್ಯಾಯಾಲಯ ಸಹ ನಿಮ್ಮ ಸೆಲ್ಫ್ ಅಕ್ವೈರ್ಡ್ ಪ್ರಾಪರ್ಟಿನ ನಿಮ್ಮ ವೈಫ್ಗೆ ಕೊಡಿ ಅಂತ ಯಾರೂ ಕೇಳೋದಿಲ್ಲ. ಯಾಕಂತೇಳಿದ್ರೆ ನಿಮ್ಮ ದುಡಿಮೆಯಿಂದ ತೆಗೆದಂಥ ಆಸ್ತಿ, ನಿಮ್ಮ ಹೆಂಡತಿ ನಿಮ್ಮಿಂದ ಬರೀ ಒಂದು ಮೇಂಟೆನೆನ್ಸ್ ಕ್ಲೈಮ್ ಮಾಡ್ಬೋದು ಅಷ್ಟೇ ಹೊರತು ನಿಮ್ಮ ಆಸ್ತಿಲಿ ಏನು ಕೇಳೋಕೆ ಬರೋದಿಲ್ಲ. ನಿಮ್ಮ ಪಿತ್ರಾರ್ಜಿತ ಆಸ್ತಿಲೂ ಸಹ ನಿಮ್ಮ ಹೆಂಡತಿ ನಿಮ್ಮ ಭಾಗಕ್ಕೆ ಬರೋಕ್ಕಾಗೋದಿಲ್ಲ. ಒಂದು ವೇಳೆ ನಿಮಗೆ ಮಕ್ಕಳಿದ್ರೆ ಮಾತ್ರನೇ ಆ ಮಕ್ಕಳು ನಿಮ್ಮ ಆಸ್ತಿನ ಕೇಳ್ಬೋದು, ನಿಮ್ಮ ಪಿತ್ರಾರ್ಜಿತ ಆಸ್ತಿನ ಕೇಳ್ಬೋದು. ನಿಮ್ಮ ಸೆಲ್ಫ್ ಅಕ್ವೈರ್ಡ್ ಪ್ರಾಪರ್ಟಿನ ಮಕ್ಕಳು ಸಹ ಕೇಳೋಕ್ಕಾಗೋದಿಲ್ಲ. ನೀವು ಪಿತ್ರಾರ್ಜಿತ ಆಸ್ತಿಲಿ ಬೇಕಾದ್ರೆ ನಿಮ್ಮ ಮಕ್ಕಳು ಕೇಳ್ಬೋದು. ಒಂದು ವೇಳೆ ಮಕ್ಕಳೇ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಆಸ್ತಿಗೆ ನಿಮ್ಮ ಹೆಂಡತಿ ಬರೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ ನಿಮ್ಮ ಸ್ವಂತ ಸ್ವಯಾರ್ಜಿತವಾಗಿ ಸಂಪಾದನೆ ಮಾಡಿದಂಥ ಆಸ್ತಿ, ನಿಮ್ಮ ಪೂರ್ವಜರು ಕೊಟ್ಟಂಥ ಆಸ್ತಿ, ಆ ಆಸ್ತಿ ಮೇಲೆ ನಿಮ್ಮ ಹೆಂಡತಿಗೆ ಯಾವುದೇ ರೀತಿ ಹಕ್ಕಿರೋದಿಲ್ಲ. ಅವರು ನಿಮ್ಮಿಂದ ಮೇಂಟೆನೆನ್ಸ್ ಮಾತ್ರ ಪಡ್ಕೊಳಕ್ಬೋದು ಅಷ್ಟೇ ಹೊರತು ಬೇರೆ ಏನೂ ಪಡ್ಕೊಳಕ್ಕಾಗೋದಿಲ್ಲ. ಒಂದು ವೇಳೆ ನೀವು ತೀರ್ಕೊಬಿಟ್ರೆ ಅನ್ಸ್ಕೊಳ್ಳಿ, ಗಂಡ ಒಂದು ವೇಳೆ ತೀರ್ಕೊಂಡ್ರೆ ಮಾತ್ರನೇ ಗಂಡನ ಆಸ್ತಿ ಹೆಂಡತಿಗೆ ಹೋಗೋದು. ಇನ್ ಕೇಸ್ ಗಂಡ ಯಾವುದೇ ರೀತಿ ವಿಲ್ ಮಾಡಿಲ್ಲ ಅಂತ ಹೇಳಿದ್ರೆ, ಇನ್ ಕೇಸ್ ಯಾ ಗಂಡ ಯಾರಿಗೂ ಟ್ರಾನ್ಸ್ಫರ್ ಮಾಡಿಲ್ಲ ಅಂತ ಹೇಳಿದ್ರೆ, ನಿಮ್ಮ ಗ ನಿಮ್ಮ ಗಂಡನ ಸೆಲ್ಫ್ ಅಕ್ವೈರ್ಡ್ ಪ್ರಾಪರ್ಟಿಲಿ ಯಾವುದೇ ರೀತಿ ಟ್ರಾನ್ಸ್ಫರ್ ಮಾಡಿಲ್ಲ, ಗಿಫ್ಟ್ ಮಾಡಿಲ್ಲ, ವಿಲ್ ಮಾಡಿಲ್ಲ ಅಂತ ಹೇಳಿದ್ರೆ, ಯಾವ್ದು ಯಾರಿಗೂ ಸಹ ಈ ಪ್ರಾಪರ್ಟಿ ಸೇರಬೇಕು ಅಂತ ಎಲ್ಲೂ ಹೇಳಿಲ್ಲ ಅಂತ ಹೇಳಿದ್ರೆ, ಅಂಥ ಸಂದರ್ಭದಲ್ಲಿ ಈ ನಿಮ್ಮ ಹೆಂಡತಿಗೆ ನಿಮ್ಮ ಆಸ್ತಿ ಹೋಗ್ತದೆ ಹೊರತು ನೀವು ಬದುಕಿದ ಅಂಥ ಜೀವಿತ ಅವಧಿಯಲ್ಲಿ ನಿಮ್ಮ ಪ್ರಾಪರ್ಟಿನ ಯಾರಿಗೆ ಬೇಕಾದ್ರೂ ಕೊಡ್ಬೋದು, ಯಾರಿಗೆ ಬೇಕಾದ್ರೂ ಗಿಫ್ಟ್ ಮಾಡ್ಬೋದು. ಅದು ನಿಮ್ಮ ಸಂಪೂರ್ಣವಾದ ಅಧಿಕಾರ ವ್ಯಾಪ್ತಿಯನ್ನು ಹೊಂದಿರ್ತೀರ. ಇನ್ ಕೇಸ್ ನಿಮ್ಮ ಹೆಂಡತಿನೇ ತೀರ್ಕೊಬಿಟ್ರು, ಆಸ್ತಿ ಇತ್ತು ನಿಮ್ಮ ಹೆಂಡತಿ ಹೆಸರಲ್ಲಿ ಆಸ್ತಿ ಇತ್ತು, ಆ ಸಂದರ್ಭದಲ್ಲಿ ಏನು ಮಾಡಬೇಕು ಅಂತ ಹೇಳಿದ್ರೆ ಸ್ನೇಹಿತರೆ, ಆವಾಗಲೂ ಸಹ ಒಂದು ವೇಳೆ ನಿಮ್ಮ ಹೆಂಡತಿ ಯಾರಿಗೂ ಟ್ರಾನ್ಸ್ಫರ್ ಮಾಡಿಲ್ಲ, ಯಾರಿಗೂ ಗಿಫ್ಟ್ ಮಾಡಿಲ್ಲ, ಯಾರಿಗೂ ವಿಲ್ ಮಾಡಿಲ್ಲ ಅಂತ ಹೇಳಿ ಏನಾರು ಒಂದು ಆಸ್ತಿ ಬಿಟ್ಟು ಏನಾರು ತೀರ್ಕೊಬಿಟ್ರೆ ಅಲ್ಟಿಮೇಟ್ಲಿ ನಿಮ್ಮ ಹೆಂಡತಿಯ ಆಸ್ತಿ ನಿಮಗೆ ಸೇರಿದ್ದು, ನಿಮಗೆ ಬರುತ್ತೆ. ಆ ಹೆಂಡತಿಯ ಆಸ್ತಿ ನಿನ್ನ ನೀವು ಸಹ ಪಡ್ಕೋಬೋದು, ನೀವೇ ಪಡ್ಕೋಬೇಕು ಆ ಹೆಂಡತಿಯ ಆಸ್ತಿನ. ಹಾಗಾಗಿ ಯಾರೂ ಸಹ ಕೇಳಕ್ಕೆ ಬರೋದಿಲ್ಲ. ಇದು ಸಹ ನಿಮಗೆ ಕೊಟ್ಟಿರುವಂಥ ಹಕ್ಕು. ಇದನ್ನೆಲ್ಲ ನೀವು ಚಲಾಯಿಸ್ಕೋಬೇಕು. ನಿಮ್ಗೇನೂ ಇಲ್ಲ ಏನೂ ಇಲ್ಲ ಅಂತ ಕೂತ್ಕೊಂಡು ಸುಮ್ಮನಿದ್ರೆ ಏನೂ ಆಗೋದಿಲ್ಲ. ನೀವು ಅದಕ್ಕೆ ನೀವು ಕಾನೂನಿನ ಬಗ್ಗೆ ಅರಿವು ಜ್ಞಾನವನ್ನು ಮೂಡಿಸ್ಕೊಳ್ಳಿ ಅಂತ ನಾನು ಹೇಳೋದು ಅಂತ ಹೇಳ್ತೀನಿ ಸ್ನೇಹಿತರೆ. ಒಂದು ವೇಳೆ ಒಂದು ಪ್ರಾಪರ್ಟಿನ ಗಂಡ ಮತ್ತು ಇಬ್ಬರು ಸೇರಿ ತಗೊಂಡಿದ್ರೆ, ಹೆಂಗೆ ಎಕ್ಸಾಂಪಲ್ ಒಂದು ಪ್ರಾಪರ್ಟಿ ಪರ್ಚೇಸ್ ಬೇಕಾದ್ರೆ ಏನೋ ಒಂದು ಒಂದು ಐವತ್ತು ಲಕ್ಷ ಇಪ್ಪತ್ತು ಲಕ್ಷ ಲೋನ್ ತೊಗೊಂಡಿರ್ತಾರೆ, ಗಂಡ ಹೆಂಡತಿ ಇಬ್ಬರು ಸೇರಿ ಒಂದು ಲೋನ್ ಕಟ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಆ ಆಸ್ತಿಯಲ್ಲಿ ಇಬ್ರಿಗೂ ಸಹ ಈಕ್ವಲ್ ರೈಟ್ ಇರುತ್ತೆ. ಗಂಡನಿಗೂ ಇರುತ್ತೆ ರೈಟ್ಸು, ಹೆಂಡ್ತಿಗೂ ರೈಟ್ಸ್ ಇರುತ್ತೆ. ಹಾಗಾಗಿ ಇಬ್ಬರೂ ಸಹ ಅವ್ರ ಹಕ್ಕನ್ನು ಚಲಾಯಿಸ್ಬೋದು. ಬರೀ ಹೆಂಡ್ತಿಗೆ ಮಾತ್ರ ಆಸ್ತಿ ರೈಟ್ಸ್ ಇರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ, ಬರೀ ಗಂಡನಿಗೆ ಮಾತ್ರ ಆಸ್ತಿ ರೈಟ್ಸ್ ಇರುತ್ತೆ ಅಂತ ಹೇಳೋಕ್ಕಾಗಿಲ್ಲ. ಇಬ್ಬರೂ ಸಹ ಆಸ್ತಿಯಲ್ಲಿ ಹಕ್ಕುದಾರರಾಗಿರ್ತಾರೆ. ಹಾಗಾಗಿ ಇದು ಸಹ ಗಂಡ ಗಂಡು ಮಕ್ಕಳಿಗೆ ಇರುವಂಥ ಹಕ್ಕು ಅಂತ ಹೇಳ್ಬೋದು ಸ್ನೇಹಿತರೆ. ಒಂದು ವೇಳೆ ಗಂಡ ಏನಾದ್ರು ಸಾಲ ಏನಾರು ಮಾಡ್ಕೊಂಡಿದ್ರೆ, ಗಂಡ ಹೆಂಡ್ತಿಗೋಸ್ಕರ ಸಾಲ ಮಾಡ್ಕೊಂಡಿದ್ರೆ ಆ ಸಾಲನೂ ಸಹ ಹೆಂಡತಿ ದುಡಿಮೆಯಿಂದ ತೀರಿಸ್ಬೋದು. ಗಂಡ ಏನಾದ್ರು ಸಾಲ ಗೀಲ ಮಾಡ್ಕೊಬಿಟ್ಟಿದ್ರೆ ಅದನ್ನು ಸಹ ಆ ಬ ಅದನ್ನು ಬರ್ಡನ್ ಸಹ ಹೆಂಡತಿ ಮೇಲೂ ಬರುತ್ತೆ. ಬರೀ ಗಂಡನ ಆಸ್ತಿ ಮಾತ್ರ ಕೇಳೋದಲ್ಲ, ಗಂಡನ ಆ ಸಾಲಕ್ಕೂ ಹೊಣೆಗಾರ ಆಗಬೇಕು ಅಂತ ಹೇಳ್ಬೋದು. ನಂತರ ನಿಮ್ಗೇನಾರು ಮಕ್ಕಳಿತ್ತು ಅಂದ್ಕೊಳ್ಳಿ, ಮಕ್ಕಳು ಹೆಂಡ್ತಿ ಸುಪರ್ದಿಯಲ್ಲಿರುತ್ತೆ, ಹೆಂಡ್ತಿನೇ ನೋಡ್ಕೋತಾ ಇದ್ದಾಳೆ ಅಂತ ಹೇಳಿದ್ರೆ ಅಂಥ ಸಂದರ್ಭದಲ್ಲಿ ನೀವು ನನ್ನ ಮಕ್ಕಳ ಕಸ್ಟಡಿ ನನಗೇ ಬೇಕು, ನಾನೇ ನನ್ನ ಮಕ್ಕಳನ್ನ ನೋಡ್ಕೋತೀನಿ, ನನ್ನ ಮಕ್ಕಳು ನನ್ನ ಜೊತೆಯೇ ಇರಬೇಕು ಅಂತ ನಿಮ್ಮ ಮನಸ್ಸಲ್ಲಿದ್ದರೆ ನೀವು ಅದನ್ನು ಸಹ ಕೇಳ್ಬೋದು. ನನ್ನ ಮಕ್ಕಳು ನನಗೆ ಮಾತ್ರ ಬೇಕು, ನಾನೇ ನೋಡ್ಕೋತೀನಿ, ನಾನೇ ಚೆನ್ನಾಗಿ ನೋಡ್ಕೋತೀನಿ, ನನ್ನ ಹೆಂಡ್ತಿಗೆ ನೋಡ್ಕೊಳ್ಳೋಕ್ಕಾಗಲ್ಲ, ಅವಳಿಗೆ ಮಾನಸಿಕ ದೈಹಿಕವಾಗಿ ಏನೋ ಸಮಸ್ಯೆ ಇದೆ ಅಂತ ಏನಾರು ಹೇಳಿ, ಅಥವಾ ಆರ್ಥಿಕವಾಗಿ ಏನಾದ್ರು ದುರ್ಬಲ ಅಂತ ಹೇಳಿ, ಅಥವಾ ಬೇರೆ ಇನ್ನಿತರ ಕಾರಣಗಳು ಕೊಟ್ಕೊಂಡು ನೀವು ಯಾವ ರೀತಿ ನಿಮ್ಮ ಮಕ್ಕಳನ್ನ ನೋಡ್ಕೋತೀರಾ ಅಂತ ತಿಳಿಸ್ಕೊಟ್ಟು ನ್ಯಾಯಾಲಯಕ್ಕೆ ನಿಮ್ಮ ಮಕ್ಕಳನ್ನು ಸಹ ನೀವು ಪಡ್ಕೋಬೋದು. ಮಕ್ಕಳಿಗೆ ಐದು ವರ್ಷ ಆದಮೇಲೆ ನಿಮ್ಮ ಮಕ್ಕಳನ್ನು ನೀವು ಪಡ್ಕೋಬೋದು, ಅದಕ್ಕೂ ಸಹ ನಿಮ್ಮ ಅಧಿಕಾರ ಇರುತ್ತೆ. ಹೆಣ್ಮಕ್ಳಿಗೆ ಮಾತ್ರ ಅಧಿಕಾರ ಇಲ್ಲ, ಗಂಡು ಮಕ್ಕಳು ಸಹ ಅಧಿಕಾರ ಇರುತ್ತೆ. ಮತ್ತು ಮಕ್ಕಳ ಪಾಲನೆ ಪೋಷಣೆ ನಿರ್ಧಾರವನ್ನು ತಗೊಳ್ಳೋ ಅಧಿಕಾರ ಗಂಡು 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 ಮಕ್ಕಳಿಗೆ ಇರುತ್ತೆ. ಮಕ್ಕಳ ನಿಮ್ಮ ಮಕ್ಕಳನ್ನು ಪಾಲನೆ ಹೇಗೆ ಮಾಡಬೇಕು, ಪೋಷಣೆ ಏನು ಮಾಡಬೇಕು, ಮಕ್ಕಳ ಎಜುಕೇಷನ್ ಏನು ಮಾಡಬೇಕು, ಮಕ್ಕಳನ್ನ ಯಾವ ರೀತಿ ನೋಡ್ಕೋಬೇಕು, ಅದ್ರ ಬಗ್ಗೆ ಎಲ್ಲ ಒಂದು ನಿರ್ಧಾರ ತೆಗೆದುಕೊಳ್ಳುವ ಒಂದು ಅಧಿಕಾರವೂ ಸಹ ನಿಮಗಿರುತ್ತೆ. ಮತ್ತು ವೈವಾಹಿಕ ಸಾಲಗಳಿಗಾಗಿ ಏನಾದ್ರು ಸಾಲ ಮಾಡಿಕೊಂಡ್ರೆ, ವೈವಾಹಿಕ ಜೀವನಕ್ಕೋಸ್ಕರ ಏನಾದ್ರು ಸಾಲ ಮಾಡಿದರೆ ಅದನ್ನು ತೀರಿಸುವ ಹೊಣೆಗಾರಿಕೆ ಸಹ ಇಬ್ಬರಿಗೂ ಇರುತ್ತೆ, ಗಂಡ ಹೆಂಡತಿ ಇಬ್ರಿಗೂ ಸಹ ಇರುತ್ತೆ. ಗಂಡ ಮಾಡಿರೋ ಸಾಲಕ್ಕೆ ನಾನೇ ಕಟ್ಟಲಿ, ಗಂಡನ ಆಸ್ತಿ ಮಾತ್ರ ಬೇಕು, ಗಂಡನ ಸಾಲ ನನಗೆ ಬೇಡ ಅಂತ ಹೇಳಕ್ಕೆ ಬರೋದಿಲ್ಲ. ಇಬ್ಬರೂ ಸಹ ಅದನ್ನು ಒಟ್ಟುಗೂಡಿ ತೀರಿಸ್ಕೋಬೇಕಾಗತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ.
ಒಂದು ವೇಳೆ ನಿಮ್ಮ ಹೆಂಡತಿ ನಿಮ್ಮ ಮೇಲೆ ಒಂದು ದೈಹಿಕ, ಮಾನಸಿಕ, ಲೈಂಗಿಕ ಕಿರುಕುಳ ಕೊಡ್ತಾ ಇದ್ದಾರೆ ಅಂದ್ಕೊಳ್ಳಿ, ಅಂಥ ಸಂದರ್ಭದಲ್ಲಿ ನೀವು ಇದೇ ಕಾರಣ ಇಟ್ಕೊಂಡು ನೀವು ವಿವಾಹ ವಿಚ್ಛೇದನ ಸಹ ಪಡ್ಕೋಬೋದು. ಯಾಕಂತೇಳಿದ್ರೆ ಗ ಮಾನಸಿಕ ಹಲ್ಲೆ, ದೈಹಿಕ ಹಲ್ಲೆ ಬರೀ ಗ ಹೆಣ್ಮಕ್ಳ ಮೇಲೆ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಹೆಣ್ಮಕ್ಳು ಸಹ ಗಂಡಂದಿರಿಗೆ ತಿರುಗಿಸಿ ಹೊಡೆಯುವಂಥ ಕಾಲ ಬಂದಿದೆ ಇವಾಗ, ತಿರುಗಿಸಿ ಹೊಡಿತಾರೆ ಸಹ. ನೀವು ಸಹ ಒಂದು ವಿವಾಹ ವಿಚ್ಛೇದನಕ್ಕೆ ಒಂದು ಅರ್ಜಿಯನ್ನು ಸಲ್ಲಿಸ್ಬೋದು ಸ್ನೇಹಿತರೆ. ಒಂದು ವೇಳೆ ನಿಮ್ಮ ಹೆಂಡ್ ಹೆಂಗಸು ಹೆಂಡತಿ ಏನಾದ್ರು ಅನೈತಿಕ ಸಂಬಂಧವನ್ನು ಇಟ್ಕೊಂಡಿದ್ರೆ, ಯಾವುದೇ ಒಬ್ಬ ವ್ಯಕ್ತಿಯ ಜೊತೆ ಅನೈತಿಕ ಸಂಬಂಧವನ್ನು ಇಟ್ಕೊಂಡಿದ್ದೇ ಆದರೆ, ಅದನ್ನು ಪ್ರೂವ್ ಮಾಡಿದ್ದೇ ಆದರೆ ನೀವು ಈ ಗ್ರೌಂಡ್ಸ್ ಮೇಲೂ ಸಹ ಒಂದು ವಿವಾಹ ವಿಚ್ಛೇದನ ಪಡ್ಕೋಬೋದು. ಇದು ಸಹ ನಿಮಗಿರೋ ರೈಟ್ಸು. ನಮ್ಮ ನಿಮ್ಮ ಹೆಂಡತಿ ಯಾ ಯಾರೋ ಪರಪುರುಷನ ಜೊತೆ ಇದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ನೀವು ಸುಮ್ಮನೆ ನೋಡ್ಕೊಂಡಿರಬೇಕು ಅನ್ನೋದೇನಿಲ್ಲ. ಅದನ್ನು ಪ್ರೂವ್ ಮಾಡಿ ಒಂದು ಡೈವರ್ಸ್ ತಗೊಂಡು ನಿಮ್ಮ ಜೀವನ ನೀವು ನೋಡ್ಕೋಬೋದು, ಅವ್ರ ಜೀವನ ನೋಡ್ಕೊಳ್ಳೋಕೆ ನೀವು ಬಿಟ್ಬಿಡ್ಬೋದು ಸ್ನೇಹಿತರೆ. ಅಥವಾ ಒಂದು ವೇಳೆ ನಿಮ್ಮ ಹೆಂಡತಿ ಬೇಕು, ನನ್ನ ಜೊತೆನೇ ಇರಿಸ್ಕೋಬೇಕು ಅಂತೇಳಿ ಅದಕ್ಕೂ ಸಹ ಒಂದು ಅಪ್ಲಿಕೇಶನ್ ಹಾಕೋಬೋದು. ನೀವು ರೆಸ್ಟಿಟ್ಯೂಷನ್ ಆಫ್ ಕಾಂಜುಗಲ್ ರೈಟ್ಸ್ಗೋಸ್ಕರ ಒಂದು ಅಪ್ಲಿಕೇಶನ್ ಹಾಕ್ಕೊಂಡು ನನಗೆ ಹೆಂಡ್ತಿ ಬೇಕು, ನನ್ನ ಹೆಂಡ್ತಿ ಜೊತೆ ಸಂಸಾರ ಮಾಡಬೇಕು, ನನಗೆ ಹೆಂಡ್ತಿ ಇಲ್ಲದೆ ಬೇರೆ ಜೀವನನೇ ಇಲ್ಲ ಅಂತ ಹೇಳ್ಬಿಟ್ಟು ನೀವು ಕೋರ್ಟ್ಗೆ ಒಂದು ಅಪ್ಲಿಕೇಶನ್ ಹಾಕಿ ನಿಮ್ಮ ಹೆಂಡತಿನ ನೀವು ಮರಳಿ ಪಡ್ಕೊಳ್ಳೋಕ್ಕೂ ಸಹ ಅಧಿಕಾರ ಇರುತ್ತೆ. ಅದು ಸಹ ನಿಮಗೆ ಇರುವಂಥ ಅಧಿಕಾರ. ನೀವು ಅದನ್ನೆಲ್ಲ ಉಪಯೋಗ ಮಾಡ್ಕೋಬೇಕು. ಸುಮ್ಮನೆ ಕೇಸ್ ಹಾಕಿದರೆ ಹೆಣ್ಮಕ್ಳಿಗೆ ಮಾತ್ರ ಅಧಿಕಾರ ಇದೆ, ರಕ್ಷಣೆ ಇದೆ, ಕಾನೂನಿದೆ ಅಂದ್ಕೊಂಡು ಸುಮ್ಮನೆ ಕೂತ್ಕೊಂಡು ಕಾನೂನನ್ನು ಒಂದು ಬೈಯೋದಲ್ಲ, ಇರೋ ಕಾನೂನನ್ನ ನೀವು ಸಹ ಅರ್ಥ ಅರ್ಥೈಸ್ಕೊಂಡು ಅದನ್ನು ಉಪಯೋಗ ಪಡ್ಕೋಬೇಕು. ಒಂದು ವೇಳೆ ನಿಮಗೆ ಡೈವರ್ಸ್ ಕೊಡೋಕೆ ಇಷ್ಟ ಇಲ್ಲ, ಜೊತೆಲಿರೋಕ್ಕೂ ಇಷ್ಟ ಇಲ್ಲ ಅಂದರೆ ಜುಡಿಷಿಯಲಿ ಸಪ್ರೇಷನ್ ಆಗ್ಬೋದು, ನ್ಯಾ ಕಾನೂನುಬದ್ಧವಾಗಿ ಸಪ್ರೇಷನ್ ಆಗ್ಬೋದು. ನೀವು ನೀವು ಡೈವರ್ಸ್ ಕೊಡಲೇಬೇಕು ಅಂತೇನಿಲ್ಲ, ಕಾನೂನುಬದ್ಧವಾಗಿ ಸಪ್ರೇಷನ್ ಮಾಡಿಕೊಂಡು ನಿಮ್ಮ ಪಾಡು ನೀವು ಇರ್ಬೋದು, ಅವ್ರ ಪಾಡಿಗೆ ಅವ್ರು ಇರ್ಬೋದು. ಅದಕ್ಕೂ ಸಹ ಕಾನೂನಲ್ಲಿ ಅವಕಾಶ ಇದೆ. ಇಷ್ಟೆಲ್ಲ ಇದ್ಕೊಂಡು ನೀವು ಉಪಯೋಗ ಪಡ್ಕೋಬೇಕು ಹೊರತು ಕಾನೂನು ಸರಿ ಇಲ್ಲ ಅಂತ ಮಾತ್ರ ಯಾವುದೇ ಕಾರಣಕ್ಕೂ ಹೇಳೋಕೆ ಹೋಗಬೇಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಒಂದು ವೇಳೆ ನಿಮ್ಮ ಹೆಂಡತಿ ನಿಮಗೆ ಮಾನಸಿಕ, ದೈಹಿಕ ದೌರ್ಜನ್ಯ ಕೊಟ್ಟರೆ ನೀವು ಅವ್ರ ವಿರುದ್ಧ ಕ್ರಿಮಿನಲ್ ಕೇಸನ್ನು ದಾಖಲು ಸಹ ಮಾಡ್ಬೋದು. ಬರೀ ಹೆಂಡತಿ ಮಾತ್ರ ಗಂಡನ ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲೆ ಮಾಡ್ತಾರೆ ಅಂತ ಹೇಳಕ್ಕೆ ಹೋಗಬೇಡಿ, ನೀವು ಸಹ ದಾಖಲು ಮಾಡ್ಬೋದು. ನಿಮ್ಮ ವಿರುದ್ಧ ಏನಾದ್ರು ಹಲ್ಲೆ ಇಲ್ಲ ಮಾನಸಿಕ ಕಿರುಕುಳ, ದೈಹಿಕ ಕಿರುಕುಳ ಕೊಡ್ತೀನಿ ಅಂತ ಹೇಳಿದ್ರೆ ಅಂಥ ಸಂದರ್ಭದಲ್ಲಿ ಸಹ ನೀವು ಒಂದು ಕೇಸನ್ನು ನಿಮ್ಮ ಹೆಂಡತಿಯ ಕೇ ವಿರುದ್ಧ ಕೇಸನ್ನು ಹಾಕಿ ನಿಮ್ಮ ಹಕ್ಕನ್ನು ನೀವು ಚಲಾಯಿಸ್ಬೋದು ಸ್ನೇಹಿತರೆ. ಒಂದು ವೇಳೆ ಒಂದು ವೇಳೆ ನೀವು ಏನಾದ್ರು ನೀವು ಕ ಸೆಟ್ಲ್ಮೆಂಟ್ ಮಾಡ್ಕೋತೀರಾ, ಕೋರ್ಟಿಂದ ಹೊರಗೆ ಸೆಟ್ಲ್ಮೆಂಟ್ ಮಾಡ್ಕೋತೀರಾ, ಕೋರ್ಟ್ಗೆ ಹೋಗಲ್ಲ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಕಾನೂನಿನ ಕಾನೂನಿನ ನ್ಯಾಯಾಲಯದವರೆಗೂ ಸಹ ಕೌನ್ಸಿಲಿಂಗ್ ಮಾಡ್ತಾರೆ ನಿಮಗೆ. ಗಂಡ ಹೆಂಡತಿ ಇಬ್ಬರೂ ಕೂರಿಸ್ಬಿಟ್ಟು ಕೌನ್ಸಿಲಿಂಗ್ ಮಾಡ್ತಾರೆ. ನೀವು ಕೌನ್ಸಿಲಿಂಗಲ್ಲಿ ಬೇಕಾದ್ರೆ ಮಾತಾಡಿಕೊಂಡು ನೀವು ಸೆಟ್ಲ್ಮೆಂಟ್ ಮಾಡ್ಕೊಡ್ಬೋದು. ಜೊತೇಲಿ ಇರ್ತೀನಿ ಅಂದರೆ ಇರ್ಬೋದು. ಒಂದು ವೇಳೆ ಜೊತೇಲಿ ಬಾಳಕ್ಕೆ ಇಬ್ರಿಗೂ ಇಷ್ಟ ಅಂತ ಹೇಳಿದ್ರೆ ನೀವು ವಿವಾಹ ವಿಚ್ಛೇದನ ತಗೊಂಡು ದೂರ ಆಗ್ಬೋದು. ಅದಕ್ಕೂ ಸಹ ಕಾನೂನಿನಲ್ಲಿ ಒಂದು ಅವಕಾಶ ಇದೆ, ಅದನ್ನು ಉಪಯೋಗಿಸ್ಕೊಳ್ಳಿ.
ಒಂದು ವೇಳೆ ನಿಮ್ಮ ಹೆಂಡತಿಯ ಮಾನಸಿಕ ಸ್ಥಿತಿ ಸರಿ ಇಲ್ಲ ಅಂತ ಹೇಳಿದ್ರೆ, ಅಥವಾ ಇನ್ನೇನಾದ್ರು ಒಂದು ಫಿಸಿಕಲಿ ಏನಾದ್ರು ಪ್ರಾಬ್ಲಮ್ ಇದೆ ಅಂತ ಹೇಳಿದರೆ, ಒಂದು ವೇಳೆ ಹುಟ್ಟಿದಂಥ ಮಗು ನಿಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ನಿಮಗೇನಾದ್ರು ಡೌಟ್ ಇದ್ದರೆ, ಅಂಥ ಸಂದರ್ಭದಲ್ಲಿ ನೀವು ನ್ಯಾಯಾಲಯಕ್ಕೆ ಒಂದು ಅಪ್ಲಿಕೇಶನ್ ಹಾಕಿ ಅದನ್ನು ಪ್ರೂವ್ ಮಾಡ್ಕೊಳ್ಳೋವಂಥದ್ದು ಅಧಿಕಾರ ವ್ಯಾಪ್ತಿಯು ಸಹ ನಿಮಗೆ ಇರುತ್ತೆ. ಹಾಗಾಗಿ ನಿಮಗೆ ಏನು ಅಧಿಕಾರಗಳು ಇದೆ ಅವೆಲ್ಲನೂ ಸಹ ತಿಳ್ಕೊಂಡು ನಂತರ ನಿಮ್ಮ ಮುಂದಿನ ಹೆಜ್ಜೆನ ಇಡಬೇಕು ಅಂತ ಹೇಳ್ತೀನಿ ಸ್ನೇಹಿತರೆ. ಯಾವುದೊಂದು ತಿಳ್ಕೊಬಿಡಿ, ಬರೀ ಹೆಣ್ಮಕ್ಳಿಗೆ ಮಾತ್ರ ಅಧಿಕಾರ ಇಲ್ಲ, ಕಾನೂನು ಹೆಣ್ಮಕ್ಳಿಗೆ ಮಾತ್ರ ಇಲ್ಲ. ಯಾವುದೇ ರೀತಿ ಕಾನೂನಾಗಲಿ, ಹೆಣ್ಮಕ್ಳಾಗಲಿ ಗಂಡ್ಮಕ್ಳಾಗಲಿ, ಅಥವಾ ಬಡವ ಆಗಲಿ ಶ್ರೀಮಂತ ಆಗಲಿ ದಲಿತ ಆಗಲಿ ನಿರ್ಗತಿಕ ಆಗಲಿ, ಯಾರಿಗೂ ಸಹ ಬೇರೆ ಬೇರೆ ಕಾನೂನು ಇಲ್ಲ. ಎಲ್ಲರಿಗೂ ಸಹ ಒಂದೇ ಕಾನೂನು. ಭಾರತೀಯ ಸಂವಿಧಾನ ಅಡಿಯಲ್ಲಿ ಎಲ್ಲರೂ ಸಹ ಒಂದೇ, ಯಾರೂ ಬೇರೆ ಬೇರೆ ಇಲ್ಲ, ಯಾರೂ ಬೇರೆ ಭೇದ ಭಾವ ಮಾಡೋಂಗಿಲ್ಲ, ಎಲ್ಲರೂ ಸಹ ಒಂದೇ ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಹೆಚ್ಚಿನ ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿರಂತರವಾಗಿ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇರಿ ಅಂತ ಹೇಳ್ತಾ ನಾನು ನಿಮ್ಮ ಪ್ರೀತಿಯ advocate Vinay Kumar. Thank you.